ನಾನು ಸೆಂಟ್ರಲ್ ಪಿ ಡಬ್ಲ್ಯೂ ಡಿನಲ್ಲಿ ಡ್ರಾಫ್ಟ್ಸ್ಮ್ಯಾನ್ ಆಗಿ ಸೇರಿದೆ. ಚೆನ್ನೈಗೆ ಹೋಗಿ ಎಕ್ಸಾಮ್ ಬರೆದು ಅದರಲ್ಲೂ ನಾನು ಉತ್ತೀರ್ಣನಾಗಿ ಕೆ ಎಸ್ ಆರ್ ಟಿ ಸಿಗೆ ಜೂನಿಯರ್ ಇಂಜಿನಿಯರ್ ಆಗಿ ಸ ಆಯ್ಕೆ ಆಯಿತು. ನಾನು ಜೂನಿಯರ್ ಇಂಜಿನಿಯರ್ ಆಗಿ ಕೆ ಆರ್ ಪೇಟೆಗೆ ಕೆಲಸಕ್ಕೆ ಜಾಯ್ನ್ ಆದೆ. ನಾನು ಕೆಲಸದಲ್ಲಿ ಇದ್ದುಕೊಂಡೆ ಸಂಜೆ ಕಾಲೇಜಿನಲ್ಲಿ ಬಿ ಇ ಪದವಿಯನ್ನು ಮುಗಿಸಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಡಿಪ್ಲೊಮಾ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿ ಇ ಪದವಿಯನ್ನು ಪಡ್ಕೊಂಡೆ. ಸೊ ಇದರಿಂದ ನನಗೆ ಇಲಾಖೆಯಲ್ಲಿ ಹಂತ ಹಂತವಾಗಿ ಜೂನಿಯರ್ ಇಂಜಿನಿಯರಿಂದ ಅಸಿಸ್ಟೆಂಟ್ ಇಂಜಿನಿಯರು, ಅಸಿಸ್ಟೆಂಟ್ ಇಂಜಿನಿಯರಿಂದ assistant executive engineer, assistant executive ಇಂಜಿನಿಯರಿಂದ executive engineer, executive ಇಂಜಿನಿಯರಿಂದ superintendent engineer ಆಗಿ ಕೆಲವು ಕೆಲಸ ನಿರ್ವಹಿಸಲು ಒಂದು ಅವಕಾಶ ಸಿಕ್ತು. ಬಡವರನ್ನ ಅಪ್ಲಿಫ್ಟ್ ಮಾಡಲಿಕ್ಕೆ, ಗುಡಿಸ್ನಲ್ಲಿರ್ತಕ್ಕಂಥವ್ರನ್ನ ಹಂಚಿ ಕನ್ವರ್ಟ್ ಮಾಡಲಿಕ್ಕೆ, ಕುಕ್ಕೂರು ಅಂತಕ್ಕಂಥ ಒಂದು ಗ್ರಾಮನ ಮುಳುಗಡೆ ಆಗ್ತಾ ಇದ್ದಂಥ ಗ್ರಾಮನ ನಾವು ಸ್ಥಳಾಂತರಿಸಿ ಅಂಗವಿಕಲರ ಬಗ್ಗೆ ಯೋಚನೆ ಮಾಡಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿಸ್ದೆ. ವಿವಿಧ ಹಂತದ ಡಿಸ್ಟ್ರಿಕ್ಟ್ ಸರ್ಜನ್ನು, ಆರ್ಥೋಪೆಡಿಷನ್ನು, ಸ್ಪೀಚ್ ಆ್ಯಂಡ್ ಹಿಯರಿಂಗ್ನವರು, ಸೊ ಈ ರೀತಿ ಒಂದೇ ಕ್ಯಾಂಪ್ನಲ್ಲಿ ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸಿ ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟರೆ ನಂತರ ತಹಸೀಲ್ದಾರರು ಅದಕ್ಕೆ ಪೆನ್ಷನ್ ಆಧಾರ ಆದೇಶ ಕೊಡಬೇಕು. ನಂತರ ಇನ್ನೊಂದು ಚೇಂಬರ್ನಲ್ಲಿ ಕೆ ಎಸ್ ಆರ್ ಟಿ ಸಿಯವರು ಫ್ರೀ ಬಸ್ ಪಾಸ್ ಇಶ್ಯೂ ಮಾಡಬೇಕು. ಮುಂದಿನ ಚೇಂಬರ್ನಲ್ಲಿ ಅಂಗವಿಕಲರ ಅಧಿಕಾರಿಗಳು ಅದಕ್ಕೆ ಸೂಕ್ತವಾದ ಇನ್ಸ್ಟ್ರೂಮೆಂಟ್ ಇದ್ದರೆ ಕೊಡುವಂಥದ್ದು. ಈ ರೀತಿಯಲ್ಲಿ ಭಾಳ ಸಿಂಗಲ್ ಒಂದು ವಿಂಡೋ ಕಾರ್ಯಕ್ರಮದ ಅರೇಂಜ್ ಮಾಡಿದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೊಂದು ವಿಶೇಷ ವ್ಯಕ್ತಿನ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ. ನಮ್ಮ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ವತಿಯಿಂದ ಕರುನಾಡ ಅಭಿಯಂತರ ಪ್ರಶಸ್ತಿಗೆ ಆಯ್ಕೆಯಿರುವ ಶ್ರೀ ರಾಜು ಸರ್ ಅವ್ರನ್ನ ನಾವು ಒಂದು ವಿಶೇಷವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ. ಅವರು ಒಂದು ತಮ್ಮ ಇಲಾಖೆ ಮಟ್ಟದಲ್ಲೇ ಅನೇಕ ಸಾಧನೆಗಳು ಮಾಡಿದ್ದಾರೆ. ಅಂಥ ವ್ಯಕ್ತಿನ ಫಸ್ಟ್ ಟೈಮ್ ನಮಗೆ ಒಂದು ಸಾರ್ವಜನಿಕವಾಗಿ ಅವರು ಒಂದು ಸಂದರ್ಶನ ಕೊಡ್ತಾ ಇದ್ದಾರೆ. ವಾರ್ತಾ ಇಲಾಖೆಯಿಂದ ಕೇಳಿದ್ರು ಕೂಡ ಅವರು ಬೇಡ ಅಂತ ಹೇಳ್ತಾ ಇದ್ರು. ನಮಗೋಸ್ಕರ ಒಂದು ವಿಶೇಷ ಅಭಿಮಾನ ಇಟ್ಕೊಂಡು ಇವತ್ತೊಂದು ಸಂದರ್ಶನ ಕೊಡ್ತಾ ಇದ್ದಾರೆ. ಅವ್ರಿಗೆ ನಾವು ವಂದಿಸ್ತಾ ಈ ಕಾರ್ಯಕ್ರಮನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮಸ್ತೆ ರಾಜು ಸರ್.
ನಮಸ್ತೆ
ಸರ್. ಇವತ್ತು ನೀವು ಕರುನಾಡ ಅಭಿಯಂತರ ಪ್ರಶಸ್ತಿಗೆ ಆಯ್ಕೆ ಆಗಿದ್ದೀರಿ. ಈ ಕಾರಣದಿಂದ ನಿಮ್ಮದು ಒಂದು ಬಾಲ್ಯ, ಒಂದು ವಿದ್ಯಾಭ್ಯಾಸ ಮತ್ತು ನಿಮ್ಮ ವೃತ್ತಿ ಜೀವನದ ಅನುಭವಗಳು, ಯಾವ್ಯಾವ ಥರ ಏನೇನು ಸಾಧನೆಗಳಾಗಿದೆ, ಇದೆಲ್ಲನೂ ನಾವು ಒಂದು ಸಂದರ್ಶನದ ಮುಖಾಂತರ ಜನರಿಗೆ ತಲುಪಿಸ್ಬೇಕಂತ ಮಾಡ್ತಾ ಇದ್ದೀವಿ. ರಾಜು ಸರ್, ನಿಮ್ಮ ಊರು ಯಾವುದು, ನಿಮ್ಮ ತಂದೆ ತಾಯಿಗಳ ಹೆಸರು ಮತ್ತು ನಿಮ್ಮದೊಂದು ಬಾಲ್ಯದ ವಿದ್ಯಾಭ್ಯಾಸ, ಮುಂದೆ ಇಂಜಿನಿಯರಿಂಗ್ ಎಲ್ಲ ಎಲ್ಲಿ ಓದಿದ್ರಿ, ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ಹೇಳ್ತೀನಿ. ನಾನು ಮೂಲತಃ ಗ್ರಾಮೀಣ ಪ್ರದೇಶದವನು. ನಮ್ಮ ಊರು ರಾವಣಿ ಅಂತ ಒಂದು ಗ್ರಾಮ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿದೆ. ಅಲ್ಲಿ ನಮ್ಮ ತಂದೆ ಲೇಟ್ ಕೆಂಡಯ್ಯನವರು ಹಾಗೂ ತಾಯಿ ಬೋರಮ್ಮನವರು.
ಅವರ ಪುತ್ರರಾಗಿ ನಾನು ಆರ್ ಕೆ ರಾಜು ಆಗಿ ಸಾವಿರದ ಒಂಬೈನೂರ ಜುಲೈ ಮೂರನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ರಾವಣಿ ಗ್ರಾಮದಲ್ಲಿ ಜನಿಸಿರ್ತೇನೆ. ನಂತರ ದಿನಗಳಲ್ಲಿ ನನಗೂ ಆ್ಯಕ್ಚುಲಾಗಿ ಐದು ಜನ ಅಕ್ಕ ತಂಗಿಯರು, ಒಬ್ಬರು ಅಣ್ಣ. ನಾವು ಒಟ್ಟು ಕುಟುಂಬದಲ್ಲಿ ಬೆಳೆದಂಥವರು. ತಂದೆ ತಾಯಿ ಗ್ರಾಮೀಣ ಸೊಡಗು ಸೊಗಡಿನಲ್ಲೇ ಕೃಷಿ ಮಾಡ್ಕೊಂಡಿದ್ದಂಥವರು. ನಾವೆಲ್ಲ ಹಳ್ಳಿನಲ್ಲೇ ವಾಸ ಇದ್ದು ಹಳ್ಳಿಗಾಡಿನಲ್ಲೇ ಬೆಳೆದಂಥವರು. ಓದುವಂಥ ಸಂದರ್ಭದಲ್ಲಿ ವಿದ್ಯಾಭ್ಯಾಸಕ್ಕೆ ನಮ್ಮ ಊರಿನಲ್ಲಿ ಏಳನೇ ತರಗತಿಯವರೆಗೆ ನಮ್ಮ ಗ್ರಾಮದಲ್ಲೇ ಶಾಲೆ ಇದ್ದಿದ್ದರಿಂದ ಸರ್ಕಾರಿ ಶಾಲೆ, ಆ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೆ ವಿದ್ಯಾಭ್ಯಾಸ ಮುಗಿಸಿದ್ದೇನೆ. ಈವನ್ ಪಬ್ಲಿಕ್ ಎಕ್ಸಾಮ್ ಬರೀಲಿಕ್ಕೆ ರಾಗಿ ಬೊಮ್ಮನಹಳ್ಳಿ ಅಂಥೇಳಿ ನಮ್ಮೂರಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಹಳ್ಳಿಗೆ ನಾವು ನಡ್ಕೊಂಡೋಗಿ ಎಕ್ಸಾಮ್ ಬರೀತಿದ್ದೋ. ಬಾಲ್ಯ ಜೀವನದಲ್ಲಿ ನಾವು ಓದುವಂಥ ಸಂದರ್ಭ ಇನ್ನೂ ನಮಗೆ ಅಷ್ಟು ವ್ಯವಸ್ಥಿತವಾಗಿ ಸುಸಜ್ಜಿತವಾದಂಥ ಶಾಲೆ ಇರಲಿಲ್ಲ. ನಾವು ಬೆಳಗ್ಗೆ ತಂದೆ ತಾಯಿಗಳ ಜೊತೆ ಜಮೀನಿನಲ್ಲಿ ಕೆಲಸ ಮಾಡಿಕೊಂಡು ಶಾಲೆಗೆ ಬಂದು, ಶಾಲೆ ಮುಗಿದ ನಂತರ ನಾಲ್ಕೂವರೆ ಐದು ಗಂಟೆ ಆದ ನಂತರ ಮತ್ತೆ ತಂದೆ ತಾಯಿಗಳ ಜೊತೆಯಲ್ಲಿ ಜಮೀನಿನಲ್ಲಿ ಹೋಗಿ ಕೆಲಸ ನಿರ್ವಹಿಸ್ತಾ ಇದ್ದು ಮಾಡಿಕೊಂಡು. ಸೊ ಈ ರೀತಿಯಲ್ಲಿ ನಾವು ಮನೆಯ ಒಂದು ಕೆಲಸ ಕಾರ್ಯಗಳೊಡನೆ ವಿದ್ಯಾಭ್ಯಾಸವನ್ನು ಏಳನೇ ಕ್ಲಾಸ್ವರೆಗೂ ಮುಗಿಸಿ ನಂತರ ಎಂಟನೇ ಕ್ಲಾಸ್ಗೆ ಬೆಂಗಳೂರಿಗೆ ಹೋದೆ. ಬೆಂಗಳೂರಿನಲ್ಲಿ ನಮ್ಮ ಅಣ್ಣನವರು ಬೆಂಗಳೂರಿನಲ್ಲೇ I T I ಫ್ಯಾಕ್ಟ್ರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರಿಂದ ನನ್ನನ್ನು ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅಲ್ಲಿ ಹಾಸ್ಟೆಲ್ನಲ್ಲಿ ಸರ್ಕಾರಿ ವಸತಿ ಶಾಲೆಯಲ್ಲಿ ಓದಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಎಂಟನೇ ತರಗತಿನ ನಾನು ಹಳೇ ಕೋಟೆ ಶಾಲೆ, ಓಲ್ಡ್ ಫೋರ್ಟ್ ಹೈಸ್ಕೂಲ್ ಬೆಂಗಳೂರಿನಲ್ಲಿ ಓದಿ, ಹಾಸ್ಟೆಲ್ಗೆ ಮಕ್ಕಳುಗಳಿಗೆ, ಎಸ್ ಸಿ ಎಸ್ ಟಿ ಮಕ್ಕಳುಗಳಿಗೆ ಟ್ಯೂಷನ್ ಹೇಳಲಿಕ್ಕೆ ಬರ್ತಾ ಇದ್ದಂಥ ಉಪಾಧ್ಯಾಯರು ನಮ್ಮನ್ನು ನೋಡಿ ಚೆನ್ನಾಗಿ ಓದ್ತಕ್ಕಂಥ ಮಕ್ಕಳ ಒಂದು ಐದು ಮಕ್ಕಳನ್ನ ಅವರೇ ಫೀಸ್ ಕಟ್ಕೊಂಡು Basavanagudi education society high school ಅಂತೇಳಿ ಖಾಸಗಿ ಶಾಲೆಗೆ ಸೇರಿಸ್ಕೊಂಡ್ರು. ಅದು ಒಂಬತ್ತನೇ ತರಗತಿಗೆ. ಆ ಶಾಲೆ ಆ ಕಾಲದಲ್ಲಿ ಟಿ ಆರ್ ಶಾಮಣ್ಣವರು ಎಂ ಪಿ ಅವರಿದ್ದರು, ಎಂ ಪಿ ಅವ್ರ ಶಾಲೆ ಆಗಿತ್ತು. ಸೊ ಒಂಬತ್ತು ಮತ್ತು ಹತ್ತನೇ ತರಗತಿನ ನಾನು ಬಸವನಗುಡಿ ಎಜುಕೇಷನ್ ಸೊಸೈಟಿ ಹೈಸ್ಕೂಲ್ನಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪಿ ಯು ಸಿಗೆ ನಾನು ಸೇರಬೇಕು ಅನ್ನುವಂಥ ಹಂತದಲ್ಲಿ ನಮ್ಮ ಅಣ್ಣನವರ ಸಲಹೆ ಮೇಲೆ ಡಿಪ್ಲೊಮಾಗೆ ಎಸ್ ಎ ಪಾಲಿಟೆಕ್ನಿಕ್ನಲ್ಲಿ ಶ್ರೀ ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ ಬ್ಯಾಂಗ್ಳೂರಿನಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ಡಿಪ್ಲೊಮಾ ಮಾಡಲಿಕ್ಕೆ ಸೇರಿಕೊಂಡೆ. ಅಲ್ಲಿ ಮೂರು ವರ್ಷ ವಿದ್ಯಾಭ್ಯಾಸ ಮುಗಿಸಿ ಮೂರು ವರ್ಷ ಆದ ನಂತರ ಮಾರ್ಕ್ಸ್ ಕಾರ್ಡನ್ನು ಫೈನಲ್ ಇಯರ್ ಡಿಪ್ಲೊಮಾದು ಮಾರ್ಕ್ಸ್ ಕಾರ್ಡ್ ಬಂದ ದಿನವೇ ನಾನು ಹಾಗೆ ಹೈಡ್ಲಾಗಿರೋದು ಬೇಡ, ಎಲ್ಲರೂ ಉದ್ಯೋಗಕ್ಕೆ ಹೋಗಬೇಕು ಅಂತೇಳಿ ಆ ದಿನವೇ ನಾನು ವೀಲ್ ಆ್ಯಂಡ್ ಆಕ್ಸಲ್ ಪ್ಲ್ಯಾಂಟ್ನಲ್ಲಿ ಸಿವಿಲ್ ವರ್ಕ್ ನಡೀತಾ ಇತ್ತು ಆವಾಗ ಯಲಹಂಕದಲ್ಲಿ. ಅಲ್ಲಿದ್ದಂಥ ಡೆಪ್ಟಿ ಚೀಫ್ ಇಂಜಿನಿಯರ್ ಜಯಮಣಿ ಅಂತಕ್ಕಂಥ ಇಂಜಿನಿಯರ್ ಸಾಹೇಬ್ರವ್ರನ್ನ ಭೇಟಿ ಮಾಡಿ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿಕೊಂಡೆ. ಆ ಸಂದರ್ಭದಲ್ಲಿ ಅವರು ಅಲ್ಲಿ ಕೆಲಸ ಮಾಡಲಿಕ್ಕೆ ಡೈರೆಕ್ಟ್ ಮಾಡಿದ್ರು. ಆವತ್ತಿನ ದಿನ ನಮಗೆ ಒಂದು ದಿನಕ್ಕೆ ಏಳು ರೂಪಾಯಿ ದಿನಗೂಲಿ ಇತ್ತು. ಆದರೂ ಕೆಲಸ ಕಲಿಯೋಣ ಅನ್ನುವಂಥ ದೃಷ್ಟಿಯಿಂದ ನಾನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಮೂರು ತಿಂಗಳು ಆಗ್ತಾ ಇದ್ದಂಗೆ ಇಪ್ಪತ್ತೊಂದು ರೂಪಾಯಿ ಎಪ್ಪತ್ತು ಪೈಸೆ ಆಯಿತು ನಮ್ಮ ಸ್ಯಾಲ್ರಿ ಒಂದು ದಿನಕ್ಕೆ. ನಾವು ರಜಾ ದಿನ ಇರಲಿ, ಹಬ್ಬದ ದಿನ ಇರಲಿ ಕೆಲಸ ನಿರ್ವಹಿಸಬೇಕಾಗ್ತಿತ್ತು. ಬೆಳಗ್ಗೆ ಎಂಟು ಗಂಟೆಗೆ ಹೋದರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಸೈಟ್ನಲ್ಲಿ ಇದ್ದು ಕೆಲಸ ಮಾಡ್ತಿದ್ದ. ಸೊ ಈ ಆ ಸಂದರ್ಭದಲ್ಲಿ ನಾನು ಆಗಿಂದ ಹಾಗೆ ಲೈಬ್ರರಿಗೆ ಹೋಗಿ ಗೆಜೆಟ್ ನೋಡಿ ಎಲ್ಲಿ ಕಾಲಾಗ್ತಾ ಇದೆಯೋ ಅಂತ ಹೇಳಿ ಹುಡುಕಿ ಎಲ್ಲ ಕಡೆಯೂ ಕೆಲಸಕ್ಕೆ ಅಪ್ಲೈ ಮಾಡ್ತಾಯಿದ್ದೆ. ಯಾಕೆಂದರೆ ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದವರು ಆಗೋದ್ರಿಂದ ನಮಗೆ ಜಾಬ್ನ ಅವಶ್ಯಕತೆ ಭಾಳಷ್ಟು ಇತ್ತು. ಡಿಪೆಂಡೆಂಟ್ಸ್ಗಳು ಇರ್ತಾಯಿದ್ರು, ನಮಗೆ ಜಾಬ್ದು ಭಾಳ ಅವಶ್ಯಕತೆ ಇತ್ತು. ಸೊ ಆವಾಗ ನಂತರ ನಾನು ಸೆಂಟ್ರಲ್ ಪಿ ಡಬ್ಲ್ಯೂ ಡಿನಲ್ಲಿ ಡ್ರಾಫ್ಟ್ಸ್ಮ್ಯಾನ್ ಆಗಿ ಸೇರಿದೆ. ಅಲ್ಲಿ ಇದ್ದಂಥ ಸಂದರ್ಭದಲ್ಲೇ ಚೆನ್ನೈಗೆ ಹೋಗಿ ಎಕ್ಸಾಮ್ ಬರೆದು ಅದರಲ್ಲೂ ನಾನು ಉತ್ತೀರ್ಣನಾಗಿ ಫರ್ದರ್ ಹೈಯರ್ ಗ್ರೇಡ್ಗೆ ಹೋಗಬೇಕು ಅನ್ನುವಷ್ಟರಲ್ಲಿ ಮತ್ತೊಂದು ಇಲಾಖೆ ಕೆ ಎಸ್ ಆರ್ ಟಿ ಸಿಗೆ ಜೂನಿಯರ್ ಇಂಜಿನಿಯರ್ ಆಗಿ ಸ ಆಯ್ಕೆ ಆಯಿತು. ಅಲ್ಲಿ ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟರು. ನಂತರ ಗುಲ್ಬರ್ಗಕ್ಕೆ ಪೋಸ್ಟಿಂಗ್ ಕೊಟ್ಟರು. ಗುಲ್ಬರ್ಗದಲ್ಲಿ ನಾನು ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಇದರ ಮಧ್ಯ ವೀಲ್ ಆ್ಯಂಡ್ ಆಕ್ಸಲ್ ಪ್ಲ್ಯಾಂಟ್ನಲ್ಲಿ ಕೆಲಸನ ಮಾಡಿ, ಸೆಂಟ್ರಲ್ ಪಿ ಡಬ್ಲ್ಯೂ ಡಿನಲ್ಲಿ ಮಾಡಿ, K S R T C join ಆದೆ. ಕೆ ಎಸ್ ಆರ್ ಟಿ ಸಿಗೆ ಸೇರಿದಂಥ ಸಂದರ್ಭದಲ್ಲಿ ನಮ್ಮ ತಾಯಿಯವರ ಆರೋಗ್ಯ ಸ್ಥಿತಿ ಗಂಭೀರವಾಗಿದ್ದರಿಂದ K S R T C ಗುಲ್ಬರ್ಗದಲ್ಲಿ ಒಂದು ವರ್ಷ ಕೆಲಸ ನಿರ್ವಹಿಸಿ ತಾಯಿಯವರ ಆರೋಗ್ಯ ದೃಷ್ಟಿಯಿಂದ ನಾನು ಅಲ್ಲಿ ರಿಸೈನ್ ಮಾಡಿ ಬಂದೆ. ಅಷ್ಟರಲ್ಲಿ ಹಾಗೂ ನಮ್ಮ ತಾಯಿಯವರು ಮರಣ ಹೊಂದಿದ್ರು. ಆ ಬೇಜಾರಿನಲ್ಲಿ ಇದ್ದಂಥ ಸಂದರ್ಭದಲ್ಲೇ ನನಗೆ ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸಕ್ಕೆ ಆಲ್ರೆಡಿ ಇಂಟರ್ವ್ಯೂ ಅಟೆಂಡ್ ಮಾಡಿದ್ದೆ. ಅದು ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಬಂತು. ಸೊ ಹಾಗಾಗಿ ಮೂರು ಏಳು nineteen eighty three three seven nineteen eighty ತ್ರೀನಲ್ಲಿ ನಾನು ಜೂನಿಯರ್ ಇಂಜಿನಿಯರ್ ಆಗಿ ಕೆ ಆರ್ ಪೇಟೆಗೆ ಕೆಲಸಕ್ಕೆ ಜಾಯ್ನ್ ಆದೆ. ಕೆ ಆರ್ ಪೇಟೆನಲ್ಲಿ ಮೂರುವರೆ ವರ್ಷ ಕೆಲಸ ನಿರ್ವಹಿಸಿ ತದನಂತರ ಮೈಸೂರು ಸಿಟಿಗೆ ನಾನು ವರ್ಗಾವಣೆ ತೆಗೆದುಕೊಂಡು ಈವ್ನಿಂಗ್ ಕಾಲೇಜ್ಗೆ ಬಿ ಇ ಮಾಡಲು ಸಂಜೆ ಕಾಲೇಜಿನಲ್ಲಿ ಸೇರಿ ಬಿ ಬಿ ಇ ಪದವಿಯನ್ನು ಮಾಡಿದೆ. ನಾನು ಕೆಲಸದಲ್ಲಿ ಇದ್ದುಕೊಂಡೇ ಸಂಜೆ ಕಾಲೇಜಿನಲ್ಲಿ ಬಿ ಇ ಪದವಿಯನ್ನು ಮುಗಿಸಿದೆ.
ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಡಿಪ್ಲೊಮಾ ಮಾಡಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿ ಇ ಪದವಿನ ಪಡ್ಕೊಂಡೆ. ಸೊ ಇದರಿಂದ ನನಗೆ ಇಲಾಖೆಯಲ್ಲಿ ಹಂತ ಹಂತವಾಗಿ ಜೂನಿಯರ್ ಇಂಜಿನಿಯರಿಂದ ಅಸಿಸ್ಟೆಂಟ್ ಇಂಜಿನಿಯರು, ಅಸಿಸ್ಟೆಂಟ್ ಇಂಜಿನಿಯರಿಂದ assistant executive engineer, assistant executive ಇಂಜಿನಿಯರಿಂದ executive engineer, executive ಇಂಜಿನಿಯರಿಂದ superintendent engineer ಆಗಿ ಕೆಲವು ಕೆಲಸ ನಿರ್ವಹಿಸಲು ಒಂದು ಅವಕಾಶ ಸಿಕ್ತು. ಸೊ ಈ ರೀತಿಯಲ್ಲಿ ನಾನು ವಿವಿಧ ಇಲಾಖೆಗಳಲ್ಲಿ ವಿವಿಧ ಹಂತದಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ತು ನನಗೆ. ಇದರ ಮಧ್ಯ ನಾನು ಕೆಲಸ ನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಟಿ ನರಸೀಪುರ ತಾಲೂಕಿನಲ್ಲಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ತು ಎರಡು ಸಾವಿರದಲ್ಲಿ. ಎರಡು ಸಾವಿರದಿಂದ ಎರಡು ಸಾವಿರದ ಎರಡರವರೆಗೆ ಎರಡು ವರ್ಷ ಸತತವಾಗಿ ನಾನು ಗ್ರಾಮೀಣ ಪ್ರದೇಶದಲ್ಲಿ ಬಡವರನ್ನ ಅಪ್ಲಿಫ್ಟ್ ಮಾಡಲಿಕ್ಕೆ, ಗುಡಿಸಿನಲ್ಲಿರ್ತಕ್ಕಂಥವ್ರನ್ನ ಹಂಚಿ ಕನ್ವರ್ಟ್ ಮಾಡಲಿಕ್ಕೆ, ಹಾಸ್ಟೆಲ್ನಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಈ ರೀತಿ ಅನೇಕ ಕಾರ್ಯಕ್ರಮಗಳಲ್ಲಿ ನನ್ನನ್ನು ತೊಡಗಿಸ್ಕೊಂಡೆ. ಆ ಸಂದರ್ಭದಲ್ಲಿ ಕಬಿನಿ, ಕಾವೇರಿ ನದಿಗಳಿಂದ ಪ್ರವಾಹ ಬಂದರೆ ಕೆಲವು ಗ್ರಾಮ ಸಬ್ಮರ್ಜ್ ಆಗ್ತಾಯಿತ್ತು. ಸೊ ಇಲಾಖೆ ಅಧಿಕಾರಿಗಳ ಸಹಕಾರದಿಂದ, ಹಿರಿಯ ಅಧಿಕಾರಿಗಳ ಪ್ರೋತ್ಸಾಹದಿಂದ ಕುಕ್ಕೂರು ಅಂತಕ್ಕಂಥ ಒಂದು ಗ್ರಾಮನ, ಮುಳುಗಡೆ ಆಗ್ತಾ ಇದ್ದಂಥ ಗ್ರಾಮನ ನಾವು ಸ್ಥಳಾಂತರಿಸಿ ಅವರಿಗೆಲ್ಲ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಟ್ಟು ಅಲ್ಲಿ ಸುಮಾರು ಹೆಚ್ಚು ಒಂದು ಇನ್ನೂರ ಐವತ್ತು ಮನೆಗಳಿಗೆ ಅವಕಾಶ ಮಾಡಿ ಅಪೂರ್ಣವಾಗಿ ಆ ಗ್ರಾಮನ ಶಿಫ್ಟ್ ಮಾಡಿ ಈ ರೀತಿ ಅನಾಹುತ ಆಗ್ತಾ ಇರ್ತಕ್ಕಂಥದ್ರಿಂದ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿ ಕೆಲಸ ಮಾಡಿದ್ದೀವಿ. ಸೈಟ್ಲೆಸ್ ಪೀಪಲ್ಸ್ಗೆ ಸೈ ಕೊಡಿಸ್ತಕ್ಕಂಥದ್ದು ಇರ್ಬೋದು, ಹೌಸ್ಲೆಸ್ ಪೀಪಲ್ಗೆ ಮನೆಗಳು ಕೊಡ್ತಕ್ಕಂಥ ಇರ್ಬೋದು. ಸೊ ಈ ರೀತಿಯಲ್ಲಿ ನಾನು ಇಂಜಿನಿಯರಿಂಗ್ ಇಲಾಖೆಗಿನ್ನ ಹೆಚ್ಚಿಗೆ ಸಾರ್ವಜನಿಕವಾಗಿ ಕೆಲಸ ಮಾಡಲು ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ಸೊ ಹೀಗೇ ಕೆಲಸ ನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಹುಣಸೂರಿಗೆ ನನಗೆ ವರ್ಗಾವಣೆ ಕೊಟ್ಟಾಗ ಹುಣಸೂರಿನಲ್ಲಿ ಒಂದು ಅಂಗವಿಕಲರ ಬಗ್ಗೆ ಯೋಚನೆ ಮಾಡಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿಸ್ದೆ. ಶಾಸಕರು ಮಂಜುನಾಥ್ ಸರು ಭಾಳ ಸಪೋರ್ಟಿವ್ ಆಗಿ ಜಿಲ್ಲಾ ಮಟ್ಟದ ಎಲ್ಲ ವಿವಿಧ ಹಂತದ district surgeon, orthopaedician, speech and ಹಿಯರಿಂಗ್ನವರು, so ಈ ರೀತಿ ಭಾಳ ಉನ್ನತವಾದ ಡಾಕ್ಟ್ರುಗಳನ್ನು ಶಿಫ್ಟ್ ಮಾಡಿ ಅಂಗವಿಕಲರಿಗೆ ಅಲ್ಲಿ ಒಂದು ಕ್ಯಾಂಪ್ ಕಂಡಕ್ಟ್ ಮಾಡಿಸಿ ಅಂಗವಿಕಲರಿಗೆ ಟೆಸ್ಟ್ ಮಾಡಿ ಅವರಿಗೆ more than seventy five percent ಇದ್ದರೆ ಕಂದಾಯ ಅಧಿಕಾರಿಗಳು ಒಂದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಮಾಸನ್ನ ಕೊಡಬೇಕು, ಅದಕ್ಕಿಂತ ಕಡಿಮೆ ಇದ್ದರೆ ನಾನ್ನೂರು ರೂಪಾಯಿ ಅನ್ನೋದು ಒಂದು ಆದೇಶ ಇತ್ತು. ಆ ಆದೇಶದ ಪ್ರಕಾರ ನಾವು ಒಂದೇ ಕ್ಯಾಂಪ್ನಲ್ಲಿ ಡಾಕ್ಟ್ರ್ ಹತ್ರ ಟೆಸ್ಟ್ ಮಾಡಿಸಿ ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟರೆ ನಂತರ ತಹಸೀಲ್ದಾರರು ಅದಕ್ಕೆ ಪೆನ್ಷನ್ ಆಧಾರ ಆದೇಶ ಕೊಡಬೇಕು. ನಂತರ ಇನ್ನೊಂದು ಚೇಂಬರ್ನಲ್ಲಿ ಕೆ ಎಸ್ ಆರ್ ಟಿ ಸಿಯವರು ಫ್ರೀ ಬಸ್ ಪಾಸ್ ಇಶ್ಯೂ ಮಾಡಬೇಕು. ಮುಂದಿನ ಚೇಂಬರ್ನಲ್ಲಿ ಅಂಗವಿಕಲರ ಅಧಿಕಾರಿಗಳು ಅದಕ್ಕೆ ಸೂಕ್ತವಾದ ಇನ್ಸ್ಟ್ರೂಮೆಂಟ್ ಇದ್ದರೆ ಕೊಡುವಂಥದ್ದು. ಈ ರೀತಿಯಲ್ಲಿ ಭಾಳ ಸಿಂಗಲ್ ಒಂದು ವಿಂಡೋ ಕಾರ್ಯಕ್ರಮನ ಅರೇಂಜ್ ಮಾಡೋದು. ಇವೆಲ್ಲ ಬಹುಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಜನಗಳನ್ನ ಅಪ್ಲಿಫ್ಟ್ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು ನನಗೆ.
ತುಂಬ ಸಂತೋಷ ಅನಿಸ್ತಾ ಇದೆ ಸರ್. ಆ್ಯಕ್ಚುಲಿ ಇವತ್ತು ಇದರಲ್ಲಿ ಏನಾಗಿದೆ, ಎಲ್ಲ ತಾವು ಆಯಿತು ತಮ್ಮ ವೃತ್ತಿ ಆಯಿತು ಅನ್ನೋ ಅಷ್ಟೇ ಇರ್ತಾರೆ. ನೀವೊಂದು ಗ್ರಾಮೀಣ ಪ್ರದೇಶದಿಂದ ಬಂದರಿಂದ, ಅದರಲ್ಲೂ ಒಂದು ಬಡತನ ಕುಟುಂಬದಿಂದ ಬಂದಿರೋದ್ರಿಂದ ಆ ನೋವುಗಳೆಲ್ಲ ನೋಡಿದ್ರಿ ಅನಿಸ್ತದೆ ಬಾಲ್ಯದಲ್ಲಿ. ಆ ಕಾರಣದಿಂದ ಈಗ ನೀವು ಹೇಳ್ತಾ ಇದ್ರಿ, ಆ ಹುಣಸೂರಲ್ಲಿ ಆ ಥರ ಒಂದು ವಿಶೇಷವಾದ ಒಂದು ಕ್ಯಾಂಪು, ಆವತ್ತು ಅಲ್ಲೇ ಅವ್ರಿಗೆ ಒಂದೆಲ್ಲ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋದು ಹೇಳಿದ್ರಿ. ಈಗ ನೀವು ಡಿಪ್ಲೊಮಾ ಮಾಡಾದ್ಮೇಲೆ ಒಂದು ಪ್ರೈವೇಟ್ ಕಂಪ್ನಿಲಿ ಮಾಡಿ K S R T C ಮಾಡಿದ್ರಿ. ಆಮೇಲೆ ನಿಮ್ಮ ತಾಯಿಯವರು ಒಂದು ಇದಕ್ಕೋಸ್ಕರ ಬಂದ್ರಿ, ಆಮೇಲೆ ಪಿ ಡಬ್ಲ್ಯೂಗೆ ಸೇರ್ಕೊಂಡ್ರಿ. ಇದು ಇಂಜಿನಿಯರಿಂಗ್ ಇದು ಇಂಜಿನಿಯರಿಂಗ್ ಮಾಡಿದ್ರಿ ಅಂದರೆ ಎಲ್ಲಿ ಮಾಡಿದ್ರಿ ಸರ್? ಈವ್ನಿಂಗ್ ಕಾಲೇಜು ಅಂತ ಹೇಳಿದ್ರಿ.
ನಾವು ಎನ್ I college ನ ಎನ್ ಐ ಕಾಲೇಜ್ ಮೈಸೂರಿನಲ್ಲಿ ನಾನು ಸಂಜೆ ಕಾಲೇಜ್ ಮಾಡಿದೆ.
ಹಾಂ, ಎನ್ ಐ ಕಾಲೇಜು ಒಂದು ನಮ್ಮ ಓಕೆ ಸರ್.
ಮಾಡಿ ಅದಾದ ಅದರಿಂದ ನನಗೆ ಹೆಚ್ಚಿಗೆ ಉನ್ನತವಾದ ಸ್ಥಾನಗಳಿಗೆ ಮುಂಬಡ್ತಿ ಸಿಗಲಿಕ್ಕೆ ಅವಕಾಶ ಆಯಿತು.
ಹಾಂ, ಭಾಳ ಒಳ್ಳೆಯ ಸರ್. ಇವತ್ತು ಎಷ್ಟೋ ಜನ ಒಂದು ಜಾಬ್ ಸಿಕ್ತಲ್ಲ ಅಂದ್ಬಿಟ್ಟು ಹಾಕ್ತಾರೆ, ಬಟ್ ನೀವು ಇನ್ನೂ ಕಲಿಬೇಕು ಅನ್ನೋ ಒಂದು ಹಂಬಲದಿಂದ ಆ ಒಂದು ಹೈಸ್ಕೂಲ್ ಲೆವೆಲಲ್ಲೇ ಓದಬೇಕನ್ನೋ ಒಂದು ತುಡಿತದಿಂದ ಅದು ಜಾಬ್ ಮಾಡ್ಕೊಂಡು ಕೂಡ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಒಂದು ವಿವಿಧ ಶ್ರೇಣಿಗಳಲ್ಲಿ ವಿವಿಧ ಹಂತಗಳಲ್ಲಿ ಮಾಡಿದ್ರಿ. ಅದು ಈಗ ತಾನೇ ನೀವು ಮೆಲುಕು ಹಾಕ್ತಾ ಇದ್ರಿ ನಿಮ್ಮ ವೃತ್ತಿ ಜೀವನಗಳಲ್ಲಿ ನಾನು ಸಾರ್ವಜನಿಕವಾಗಿ ಹೆಚ್ಚು ನಾನು ತೊಡಕೊಂಡಿದ್ದು ಹೆಚ್ಚು, ನಿಮ್ಗೊಂದು ತಾಲೂಕ್ ಪಂಚಾಯತ್ಲಿ ಸಿ ಒ ಆಗಿ ಕಾರ್ಯನಿರ್ವಹಣಾ ಅಧಿಕಾರಿ ಆಗೋಕ್ಕೆ ಅವಕಾಶ ಕೂಡ ಬಂತು. ಅದೇ ರೀತಿ ಯಾವ್ದಾದ್ರು ಒಂದು ಘಟನೆಗಳನ್ನ ನೆನಪ ಅನ್ಕೋಬೋದು ಸರ್. ಈಗ ಹುಣಸೂರಲ್ಲಿ ಮಾಡಿದ್ದು ಆ ಥರ ಎಷ್ಟೋ ಜನಗಳಿಗೆ ಅನುಕೂಲ ಆಗಿದೆ, ಎಷ್ಟೋ ಜನ ನೆನ್ಕೊಳ್ತಾರೆ. ಆ ಥರ ವಿಶೇಷವಾಗಿ ನೀವೇನಾರ ನಿಮ್ಮ ವೃತ್ತಿ ಜೀವನದಲ್ಲಿ ಏನಾರು ಆಗಿದ್ದು ನೆನ್ಕೋಬೋದಾ?
ನಾನು ಇಷ್ಟು ಕೆಲಸ ಕಾರ್ಯ ನಿರ್ವಹಿಸಲಿಕ್ಕೆ.